ಕೌಂಟ್ ಆಗೋದೇ ರನ್ನಿಂಗ್ ಅಲ್ಲಿ ಇದ್ದಾಗ. ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಮಾತ್ರ ಅವ್ರಿಗೆ ಏನಿದಾಗುತ್ತೆ ಅದು ಇನ್ಸೂರೆನ್ಸ್ ನಾವು ಕೊಟ್ಟಿದ್ದೀವಿ. ಮತ್ತೆ ಕಂಪ್ನಿ ಏನಾದ್ರೆ ವರ್ಕ್ಮೆನ್ ಕಾಂಪನ್ಸೇಷನ್ ಆಕ್ಟ್ ಅಲ್ಲಿ ಅದ್ರ ಪ್ರಕಾರ ಮಾಡ್ತಾರೆ. ನಮ್ಗೆ ಅದಿರೋದೇ ಅದು. ಏನಾದ್ರೆ ಇಶ್ಯೂ ಆಯ್ತು ಅಂದ್ರೆ, ಇದುವರೆಗೆ ಯಾರಿಗೂ ಅದಾಗಿಲ್ಲ, ಟಚ್ ವುಡ್, ಅದು ಯಾವ ಥರ ಆಗೋದು ಬೇಡ. ಅಕಸ್ಮಾತ್ ಆದವ್ರಿಗೂ ಕೆಲವೊಬ್ರಿಗೆ ಆಗಿದೆ. ಒಬ್ಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವನೇನೋ ಒಂದು ಪಾಯ್ಸನ್ ಕುಡಿದು ಡೆತ್ ಆದ. ನಮ್ಮ ಕೈಲಿ ಏನಾಗುತ್ತೆ, ಮಾನವತೆ ದೃಷ್ಟಿ ಮೇಲೆ ನಾವು ಮಾಡಿದ್ದೀವಿ.
ಅಲ್ಲ, ಈ ಲೈಫ್ನ ರಿಸ್ಕಲ್ಲಿ ಹಾಕೊಂಡು ಲೈಫ್ ಇನ್ಸೂರೆನ್ಸ್
ಲೈಫ್ ಇನ್ಸೂರೆನ್ಸ್ ನಾವೇನ್ ಮಾಡ್ಸಿಲ್ಲ. ಇಲ್ಲೇನಂದ್ರೆ ಲೈಫ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತಂದ್ರೆ ನಾವು ಇಷ್ಟು ಜನಕ್ಕೂ, 150 ಜನಕ್ಕೂ ಒಂದೇ ಸತಿ ಇನ್ಸೂರೆನ್ಸ್ ಮಾಡ್ಸಿರ್ತೀವಿ. ಜನರಲ್ ಇನ್ಸೂರೆನ್ಸ್ ನಾವು ಮಾಡ್ಸಿರ್ತೀವಿ.
ಜನರಲ್ ಇನ್ಸೂರೆನ್ಸ್ ನೀವು ಕೊಟ್ಟಿರ್ತೀರಾ?
ಪರ್ಟಿಕ್ಯುಲರ್ ಆಗಿ ಸಿಂಗಲ್ ಸಿಂಗಲ್ ಪರ್ಸನ್ ಆಗಿ ಮಾಡಿಸ್ಬೇಕಂದ್ರೆ ನಾವು ಏಜೆನ್ಸಿಯಿಂದ ಬಲ್ಕ್ ಇನ್ಸೂರೆನ್ಸ್ ಮಾಡ್ಸಕ್ ಬರಲ್ಲ. ಲೈಫ್ ಇನ್ಸೂರೆನ್ಸ್ ಬರಲ್ಲ. ಯಾಕಂದ್ರೆ ಇವಾಗ ಬೇರೆ ಬೇರೆ ಇನ್ಸೂರೆನ್ಸ್ಗಳು ಇದಾವೆ. ಅವ್ರದ್ದು ಇನ್ಸೂರೆನ್ಸ್, ಅವ್ರದ್ದು ಟರ್ಮ್ ಪ್ಲಾನ್ಸ್ಗಳೆಲ್ಲ ಇರ್ತವೆ. ಸೊ ನಾವು ಯಾವುದೇ ಕಾರಣಕ್ಕೂ ಕೊಡಕ್ ಬರಲ್ಲ. ನಮ್ಗೆ ಏನಿದೆ ಅದನ್ನಷ್ಟೇ ನಾವು ಕೊಡ್ಬೋದು. ನಾವೇನು ಇನ್ಸೂರೆನ್ಸ್ ಕೊಟ್ಟಿದ್ದೀವಲ್ಲ, ₹150 ಜನರಲ್ ಇನ್ಸೂರೆನ್ಸ್ ಕಟ್ ಮಾಡ್ತಾ ಇದೀವಲ್ಲ, ಅದಕ್ಕೆ ನಾವು ಇದಿದೆ. ಅಕಸ್ಮಾತ್ ಅವ್ರು ಏನೋ ಗಾಡಿ ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಡ್ಯಾಮೇಜ್ ಆಯ್ತು, ಮತ್ತೊಂದಾಯ್ತು, ನೀವು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಬೋದು. ತೋರಿಸಿ ಅವ್ರು ಏನು ನಮ್ಮ ಹತ್ರ ಬಿಲ್ ತಗೊಂಡ್ ಬರ್ತಾರಲ್ಲ, ಆಫೀಸಿಗೆ ಬಂದು ಬಿಲ್ ಸಬ್ಮಿಷನ್ ಮಾಡ್ತಾರಲ್ಲ, ಅದನ್ನ ನಾವು ಕ್ಲಿಯರೆನ್ಸ್ ಮಾಡಿದ್ದೀವಿ. ಅಂದ್ರೆ ಕೆಲವೊಬ್ರು ತಂದಿಲ್ಲ, ಕೆಲವೊಬ್ರು ತಂದಿದ್ದಾರೆ. ತಂದಿರೋರು ಕ್ಲಾರಿಫಿಕೇಶನ್ ಮಾಡಿದ್ದೀವಿ.
ಅಲ್ಲ, ಅವರು KSRTCಗೆ ಏನು ಸಂಬಂಧಪಡಂಗಿಲ್ಲ ಅದು.
ಇಲ್ಲ ಇಲ್ಲ, ಅವ್ರು ಏನೇ ಇದ್ರು ಏಜೆನ್ಸಿಗೆ ಸಂಬಂಧಪಟ್ಟವರು. KSRTC ಇಲಾಖೆಗೆ ಅವರು ಕಾಂಟ್ರಾಕ್ಟ್ ಬೇಸ್ ಮೇಲೆ ಪ್ರೈವೇಟ್ ಡ್ರೈವರ್ ಮೇಲೆ ಡ್ಯೂಟಿ ಮಾಡ್ತಾರೆ. 11 ಮಂತ್ಸ್ ಡ್ಯೂಟಿ ತಾಳೋದು. 11 ಮಂತ್ಸ್ ಮೇಲೆ ಆದ್ಮೇಲೆ ಅವ್ರ ಡ್ಯೂಟಿ ನಿಲ್ಲುತ್ತೆ. ನಮ್ಮ ಕಾಂಟ್ರಾಕ್ಟ್ ಎಕ್ಸ್ಟೆನ್ಷನ್ ಆದ್ರೆ, ಇವಾಗ ನಾವಿದೀವಿ ಅಂದ್ರೆ 11 ಮಂತ್ಸ್ ವರೆಗೂ ಇರ್ತಾರೆ. ನೆಕ್ಸ್ಟ್ ನೀವೇ ಬಂದ್ರೆ ಅಂದ್ರೆ ನೀವೇ ಬಂದ್ರೆ 11 ಮಂತ್ಸ್ ಅಲ್ಲಿಂದ ನಿಮ್ಮಿಂದ ಕಂಟಿನ್ಯೂಟಿ ಆಗುತ್ತೆ.
ರಿನಿವಲ್ ಥರ ಇರುತ್ತಾ ಮತ್ತು ನೆಕ್ಸ್ಟ್ ವರ್ಷ?
ಎವ್ರಿ 11 ಮಂತ್ಸ್ ರಿನ್ಯೂವಲ್ ಮಾಡ್ತೀವಿ. ಹೆಂಗೆ ಅಂದ್ರೆ ಅಗ್ರಿಮೆಂಟ್ ಹೆಂಗೆ ನೀವು ಟೆನ್ಯೂರ್ ಹೆಂಗೆ ರಿನ್ಯೂವಲ್ ಮಾಡ್ತೀರೋ, ಯಾಕೆ ನಾವು ಅಗ್ರಿಮೆಂಟ್ ಇದು ಮಾಡೋದು ಅಂದ್ರೆ ಪೋಸ್ಟಿಂಗ್ ಆರ್ಡರ್ ಇರುತ್ತೆ. ಪೋಸ್ಟಿಂಗ್ ಆರ್ಡರ್ ಕೊಟ್ಟಿರ್ತೀವಿ ಇವ್ರ ಕಡೆ ನಾವು. ಪೋಸ್ಟಿಂಗ್ ಆರ್ಡರ್ ಕೊಟ್ಟಾಗ ಇವರಿಗೆ ರಿನ್ಯೂವಲ್ ಕಾಪಿ ಅಂತ ಇರುತ್ತೆ. ರಿನ್ಯೂವಲ್ ಕಾಪಿ ಇಲ್ಲ ಅಂದ್ರೆ ನಾವು ಡ್ಯೂಟಿ ಮಾಡಿಸೋ ಇದೇ ಇರಲ್ಲ. ಸೊ ಎವ್ರಿ 11 ಮಂತ್ ಬಂದು ರಿನ್ಯೂವಲ್ ಮಾಡ್ಸಿರ್ತಾ ಕೇಳಿರ್ತೀವಿ ಅಷ್ಟೇ.
ಇವತ್ತು ಮೀಟಿಂಗ್ ಮಾಡಿದ ಉದ್ದೇಶ ಏನು? ಏನಕ್ಕೆ ಸರ್?
ಮೀಟಿಂಗ್ ಮಾಡಿದ ಉದ್ದೇಶ ಬಂದ್ಬಿಟ್ಟು ಇಷ್ಟೇ, ಸ್ಯಾಲ್ರಿ ಕಡಿಮೆ ಆಗಿದೆ ಅಂತ ಹೇಳಿ. ಮತ್ತೆ ಸ್ಯಾಲ್ರಿ ಕಡಿಮೆ ಆಗಿದೆ, ಮತ್ತೆ ಅವರು ಇದು ಮುಂಚೆ ಇದ್ದಿದ್ದು 23,000 ಆಯಿತು, ಇವಾಗ ಕಡಿಮೆ ಆಗಿದೆ. ಮತ್ತೆ ಆಟೋಮೆಟಿಕ್ ಏನಾಗುತ್ತೆ, ಒಬ್ಬ ಡ್ರೈವರ್ಗೆ ಓಟಿ ಕೊಟ್ಟಿಲ್ಲ ಅಂದ್ರೆ, 8 ಅವರ್ ಓಟಿ ಕೊಟ್ಟಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ 1,000 ರೂಪಾಯಿ ಸಂಬಳ ಕಡಿಮೆ ಆಗುತ್ತೆ. ಅವ್ರದ್ದು ಇದ್ದಿದ್ದು ಮೈನ್ ಕನ್ಸರ್ನ್ ಏನು ಅಂತಂದ್ರೆ, ಮುಂಚೆ 23,000 ಇತ್ತು, ಅದರಲ್ಲಿ 2,900 ರೂಪಾಯಿ PF ಕಟ್ತಾ ಇದ್ರಲ್ಲ, ಸೊ ಅಲ್ಲೂ 1,000 ರೂಪಾಯಿ ಕಡಿಮೆ ಆಗುತ್ತೆ, ಇಲ್ಲೂ 1,000 ರೂಪಾಯಿ ಕಡಿಮೆ ಆಗುತ್ತೆ, ನಮಗೆ ಕಡಿಮೆ ಆಗುತ್ತಲ್ಲ ಅಂತ ಅವ್ರದ್ದು ಇದ್ದಿದ್ದು. ಈ ಸರಿ ಏನು ಮಾಡಿದ್ರೆ ಅದು ಸರ್ಕಾರದಿಂದ ಆದೇಶ ಆಗಿರೋದು. ಸರ್ಕಾರದಿಂದ ಆದೇಶ ಆದ್ಮೇಲೆ ಅದು ನಾವೇನು ಮಾಡಕ್ ಬರಲ್ಲ. ಇವಾಗ ಯಾವ್ದೋ ನಾವು ಪ್ರೈವೇಟ್ ಏಜೆನ್ಸಿ, ಯಾವ್ದೋ ಪ್ರೈವೇಟ್ ಟ್ರಾವೆಲ್ಸ್ ಕೊಡ್ತಿದ್ರೆ ಬಿಡಪ್ಪ ಇಲ್ಲೊಂದು ಅಲ್ಲೊಂದು ಅಂತ ಹೇಳ್ಬೋದು. ಸರ್ಕಾರದಲ್ಲಿ ಮಾಡ್ಬೇಕಾದ್ರೆ ಪ್ರತಿಯೊಂದು ಅಗ್ರಿಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಟೆಂಡರ್ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿರ್ತೀವಿ. ಅದ್ರ ಪ್ರಕಾರದಂತೆ ನಡೆಯೋದೇ ಇದು. ಯಾವುದು ಬಂದ್ಬಿಟ್ಟು ಇಲ್ಲಿ ಈಗ ಆಚೆ ಒಂದು ಒಳಗೊಂದಿರೋದಿಲ್ಲ, ಏನಿದೆ ಎಲ್ಲ ಓಪನ್ ಆಗಿದೆ. ನಾವು ಅಷ್ಟೇ, ಸ್ಯಾಲರಿ ಸ್ಲಿಪ್ ಏನೇ ಆದ್ರೂ ನಿಮ್ಗೆ 8ನೇ ತಾರೀಕು ಸಂಬಳ ಹಾಕಿದ್ರೆ ಅವತ್ತಿನ ದಿವಸ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಯಾರು ನಾವು ಸಂಬಳ ಸ್ಯಾಲರಿ ಸ್ಲಿಪ್ ಹಾಕಿರ್ತೀವಿ. ಬೇರೆ ಏಜೆನ್ಸಿ ಫೇಲ್ಯೂರ್ ಆಗಿದೆ, ಅದು ನಮಗೆ ಗೊತ್ತಿಲ್ಲ. ನಮ್ಮ ಇದ್ರಲ್ಲಿ ನಾವೇನು ಲಾಸ್ಟ್ ಬೇರೆ ಬೇರೆ ಏಜೆನ್ಸಿನೂ ಇದ್ದಾರೆ.
ಬೇರೆ ಬೇರೆ ಏಜೆನ್ಸಿಲಿ ಬೇರೆ.
ನಮ್ಮಲ್ಲಿ ವಿಸ್ಡಮ್ ಏನಿದೆ, ಲಾಸ್ಟ್ 15 ಮಂತ್ಸ್ ಇಂದ ಇವ್ರು ನಮ್ಮ ಅಂಡರ್ ವರ್ಕ್ ಮಾಡಿದ್ದಾರೆ. 11 ಮಂತ್ಸ್ ಅಲ್ಲಿ ಇಲ್ದಿದ್ದ ಪ್ರಾಬ್ಲಮ್ ಈ ಲಾಸ್ಟ್ 2 ಮಂತ್ಸ್ ಅಲ್ಲಿ ಕ್ರಿಯೇಟ್ ಆಗಿದೆ. ಯಾಕೆಂದ್ರೆ ಬೇರೆಯವರಿಂದ ಕ್ರಿಯೇಟ್ ಆಗಿರೋದು. ಯಾಕಂದ್ರೆ ಒಬ್ಬೊಬ್ರದ್ದು ಒಂದೊಂದು ಇರುತ್ತೆ. ಇವಾಗ ನಾನು ನಿಮ್ಮ ಹತ್ರ ಒಂದು ಹೇಳ್ತಾನೆ, ನೀವು ಕನ್ವೆ ಮಾಡೋದು ಇನ್ನೊಂದಿರುತ್ತೆ. ಸೊ ಅದ್ರಲ್ಲಿ ಏನಾಗಿದೆ, ಇವಾಗ ಅವರಲ್ಲಿ ಅವ್ರು ಫೋನ್ ರೆಸ್ಪಾಂಡ್ ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ ಅಂತಿದ್ದೀವಿ. ಕೆಲವೊಂದು ಟೈಮಲ್ಲಿ ನಾವು ರೆಸ್ಪಾಂಡ್ ಮಾಡಿರಲ್ಲ. ಅಟ್ ಎ ಟೈಮಲ್ಲಿ 150 ಜನ ಮಾಡಿದ್ರೆ ನಾವು ಫೋನ್ ಎತ್ತಕ್ಕಾಗಲ್ಲ. ಶಾಲೆ ಟೈಮಲ್ಲಿ ಎಲ್ಲರೂ ಮಾಡಿದ್ರೆ ನಾವು ಎತ್ತಕ್ಕಾಗಲ್ಲ ಫೋನ್. ಕೆಲವೊಂದೊಂದು ಟೈಮಲ್ಲಿ ಇರುತ್ತೆ. ಇವಾಗ ಇವ್ರಿಗೆ ಏನಂದ್ರೆ ಇವ್ರ ಸೌಲಭ್ಯಗಳು ಕೇಳ್ತಿರೋದು ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟು ನಾವು ಕೊಟ್ಟಿದ್ದೀವಿ. ನಮ್ಮ ಕಡೆ ಏನೇನು ಇದಿದೆಯೋ, ನಮ್ಮ ಚೌಕಟ್ಟಲ್ಲಿ ಏನಿದೆ ಅದನ್ನು ಕೊಟ್ಟಿದ್ದೀವಿ. 60 ಕಿಲೋಮೀಟರ್ ಪಾಸ್ ಕೇಳಿದ್ರೆ ಕೊಟ್ಟಿದ್ದೇವೆ. 60 ಕಿಲೋಮೀಟರ್ ನಮ್ಮ ಅಗ್ರಿಮೆಂಟ್ ಅಲ್ಲಿ ಏನಿದೆ ಅದನ್ನು ಕೊಟ್ಟಿದ್ದೀವಿ. ಅಕಸ್ಮಾತ್ ಏನಾದರೂ ಇದಾಯ್ತು, ವರ್ಕ್ಮನ್ ಕಾಂಪನ್ಸೇಷನ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ಕೊಟ್ಟಿದ್ದೀವಿ. ಇವ್ರಿಗೆ ಏನು ಸ್ಯಾಲರಿ ಫಿಕ್ಸ್ ಆಗಿರೋದು, ಸ್ಟಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟಲ್ಲಿ 15,61617 heavy licence ಡ್ರೈವರ್ಗೆ ಲೇಬರ್ ರೂಲ್ಸ್ ಪ್ರಕಾರನೇ ವೇಜಸ್ ಫಿಕ್ಸ್ ಆಗಿರೋದು. ಯಾವುದು ಬಂದ್ಬಿಟ್ಟು ಇಲ್ಲಿ ಬ್ಲೈಂಡ್ ಯಾವುದೂ ಇಲ್ಲ. ಎಲ್ಲ ಏನಿದೆ ಅದ್ರ ಪ್ರಕಾರ ಅಂತ ನಾವು ಮಾಡ್ಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಪ್ರವೀಣ್ ಕುಮಾರ್, ಅಸೈನ್ಮೆಂಟ್ ಮ್ಯಾನೇಜರ್ ಆಗಿ ವಿಸ್ಡಮ್ ಗ್ರೂಪ್ಸ್ ಅಲ್ಲಿ, ವಿಸ್ಡಮ್ ಸೆಕ್ಯೂರಿಟಿ ಸರ್ವಿಸ್ ಅಲ್ಲಿ ಅಸೈನ್ಮೆಂಟ್ ಮ್ಯಾನೇಜರ್ ಆಗಿ.
ಏನಾಗಿದೆ? ಸರ್, ಇವಾಗ.